ಶರ್ತ? ಶರ್ತ್ ಹಾಕ್ಬೇಕಾ? ಏನ ನಾ ಹೇಳೋದನ್ನ ಲಕ್ಷ್ಯ ಕೊಟ್ಟು ಕೇಳ ಚೆನ್ನವ್ವ. ಎಲ್ಲಾರ ಮುಂದು ನಾ ಹೇಳ್ದಂಗ ಹೇಳ್ಬೇಕ. ಅದೇನಂದ್ರ ಮಲ್ಲವ್ವನ ಮದ್ವಿ ನಿಮ್ ಜೊತೆ ಆಗ್ಬೇಕಂದ್ರ ಇದೆಂತ ಶರ್ತ? ನಾ ಹೇಳ್ದಂಗ ನೀ ಶರ್ತ್ ಹಾಕಿದೆ ಅಂದ್ರ ನಾನು ನೀನು ಇಬ್ರು ಆ ಮನೆಯನ್ ಸಂಪತ್ತಿ ತಂದ ನಮ್ಮ ಮನಿನ ಉದ್ಧಾರ ಮಾಡ್ಕೋಬೋದ. ಆ ಮದುಮಗಂದ ಕರ್ಮಕಾಂಡ ಮುಗಿಸಿ ಬರು ಮಠ ಈ ಮುದುಗಳ್ಳಿ ಹೊಸಾದೇನ ಕುತಂತ್ರನ ಮಾಡಕುಂತಾಳ. ನೀವ್ ಹೇಳೋದು ಕರೀನಾ? ಹ್ಞೂ ಚೆನ್ನವ್ವ, ನಾನು ನೀನು ಇಬ್ರು ಒಟ್ಟು ಕೂಡಿದ್ರ ಇಬ್ರು ಜೀವನದಾಗ ಆರಾಮಾಗಿರ್ಬೋದ. ಏನ ನಿನ್ನ ನೋಡಿ ನನಗೊಂಚೂರು ಅನುಕಂಪ ಹುಡ್ತು, ಅದಕ್ಕ ನಾನೊಬ್ಬಕ್ಕೆ ಉದ್ಧಾರ ಆಗುದೇನ, ನಾನು ಕೂಡ ನಿನ್ನ ಉದ್ಧಾರ ಮಾಡಿದ್ರಾತಂತ ಹೇಳಿ ಈ ವಿಷಯ ಹೇಳಿದೆ. ಸರಿ, ವಿಚಾರ ಮಾಡ. ನಿನಗೇನಾರ ನನ್ ಜೊತೆ ಕೈ ಸೇರಿಸ್ಬೇಕಂದ್ರ ಈ ಶರ್ತನ ಹೊರಗೆಲ್ಲರ ಮುಂದೆ ಹೇಳ, ಇಲ್ಲಂದ್ರ ಬೇಡ. ಇಲ್ಲ ಇಲ್ಲ, ನನ್ನ ಪಾಲಿಗೆ ದೇವ್ರು ಬಂದಂಗ ಬಂದಿರಿ, ನಿಮ್ ಕೂಡ ನಾನು ಕೈ ಜೋಡಿಸ್ತೇನೆ. ನೀವ್ ಹೆಂಗ್ ಹೇಳ್ತೀರೋ ಹಂಗ ಕೇಳ್ತೇನಿ. ಓಹೋ, ತನ್ನ ಮಗಳನ್ನ ಮದ್ವಿ ಮಾಡಕ್ ಆಗ್ಲಿಲ್ಲ ನನ್ನ ಗಂಡಗಂತ ಹೇಳಿ ಹೊಸ ಕುತಂತ್ರ ಕಂಡು ಹಿಡ್ದಾಳ. ನಿನ್ನ ಆಸೆ ಎಂದೂ ಈಡೇರೋದಿಲ್ಲ. ಯಾರಿಗಿ ಸಂಶಯ ಬರಬಾರ್ದು. ನಾ ಫಸ್ಟಿಗೆ ಹೊರಗೆ ಹೊಕ್ಕನಿ, ನೀನ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬಾ. ಆಯ್ತು. ಈ ಮಲ್ಲವ್ವನ ಮದ್ವಿ ಮಾಡಿದ್ರ ನನ್ನ ಹಣೆ ಬರಹ ಇಷ್ಟು ಜಲ್ದಿ ಬದ್ಲಿ ಆಕೇತಂತ ನಾ ಎಂದೂ ಅನ್ಕೊಂಡಿರ್ಲಿಲ್ಲ. ಈ ದೊಡ್ಡ ಮನುಷ್ಯಳ ಹೆಂಗ್ ಹೇಳ್ಕೊಟ್ಟಾಳ ಹಂಗ ಹೇಳ್ತೇನಿ. ಇನ್ಮೇಲೆ ನಾವು ಶ್ರೀಮಂತ ಆಕೇವಿ. ಇನ್ನು ನಾನು ಸುಮ್ಮನೆ ಕುಂತ್ರೆ ಕೆಲಸ ಆಗಂಗಿಲ್ಲ. ಇವರೆಲ್ಲ ಏನೇನ ಕುತಂತ್ರ ಮಾಡ್ಯಾರ ಎಲ್ಲದಕ್ಕೂ ಎಳ್ಳು ನೀರು ಬಿಡಬೇಕ. ಇನ್ಮೇಲೆ ನನ್ನ ಆಟ ಶುರು. ನನ್ನ ಮಗಳನ್ನ ರಾಜನಗೌಡನ ಕೂಟ ಮದ್ವಿ ಮಾಡ್ಬೇಕಂದ್ರ ಈಕಿ ತಲೆನ ಸ್ವಲ್ಪ ಸ್ವಲ್ಪ ಕೆಡಿಸ್ಬೇಕ. ಚೆನ್ನಕರ ಓರಿ ಒಂದಿಟ ಒಳಗ್ ಬರ್ರಿ, ನಿಮ್ಗೊಂದ್ ವಿಷಯ ಹೇಳ್ಬೇಕಾಗಿತ್ತ. ಇಲ್ಲೇ ಹೇಳ್ರಿ. ಆ ವಿಷಯನ ನಿಮಗಷ್ಟೇ ಹೇಳ್ಬೇಕ್ರಿ, ಮತ್ಯಾರಿಗೂ ಹೇಳುವಂಗಿಲ್ಲ. ಬರ್ರಿ ಒಳಗ.
ಇರವ, ಯಾಕೋ ನನಗಿದೆ ಸರಿ ಕಾಣಿಸ್ತಾ ಇಲ್ಲ.
ಅಣ್ಣ, ಇದಾಗ್ತಾ ಇರೋದೆಲ್ಲ ನಿನ್ ಒಳ್ಳೇದಕ್ಕ. ಮಕ್ಕಳ ಮುಖ ನೋಡೋಣ, ಯಾವತ್ತಾತ ಆ ಮಲ್ಲವನಂತೆ ಅವ್ವ ಅವ್ವ ಅಂತ ಬಡ್ಕೊಳಕತ್ತಾವ. ಒಂದ ಒಂದ್ ನಿಮಿಷ ಆ ಮಕ್ಕಳ ಮುಖ ನೋಡಿ ವಿಚಾರ ಮಾಡೋಣ.
ಗಿರ್ಜಾ, ಮದಿವೆ ಅಂದ್ರ ಸಣ್ಣ ಹುಡುಗರ ಆಟ ಅಲ್ಲ. ಏನೋ ಆಗ ಕುಂತಿದ್ದ ಅನಾಹುತ ತಪ್ತ. ಆ ಹುಡುಗಿ ಮನಸ್ಸಿಗೆ ಎಷ್ಟು ನೋವಾಕೇತಂತ ಒಂದು ನಿಮಿಷ ವಿಚಾರ ಮಾಡಿಯ? ರಾಜನಗೌಡ್ರ, ನಮ್ಮ ಮಲ್ಲವ್ವ ಇವತ್ತಿಗೂ ಆಕಿನ ಯಾರು ನೋಡಾಕ್ ಬಂದ್ರು ಅವ್ರ ಮುಖಾನ ಒಂದ್ ದಿನಾನು ತಲೆ ಎತ್ತಿ ನೋಡಿಲ್ಲ. ಅಪ್ಪ ಯಾರ ಜೊತೆ ಮದುವೆ ಮಾಡಿ ಕೊಡ್ತಾನ ಅನ್ನೋ ನಿರ್ಧಾರ ಮಾಡ್ಯಾಳ.
ಛೇ, ನಾನು ಯಾಕಾದ್ರೂ ಬಂದ್ನು, ರಾಜು ಮಾವನ್ ಮದ್ವಿಗೆ ಬಂದಂಗಾತ.
ಗೌಡ್ರ, ನಮ್ಮ ಮಲ್ಲವ್ವನ ಮದ್ವಿ ಮಾಡ್ಕೊಂಡು ಬಾಳ್ ಕೊಡ್ರಿ. ನಿಮ್ಮಂತ ಗಂಡನ ಪಡ್ಯಾಕ ನಮ್ಮ ಮಲ್ಲವ್ವ ಏಳು ಜನ್ಮದ ಪುಣ್ಯ ಮಾಡ್ಯಾಳ. ಗೌಡ್ರ, ಒಂದ್ನೆಕ್ಕ ನಮ್ಮ ಮಲ್ಲವ್ವನ್ ನೋಡಿದವ್ರು ನೀವ. ನನಗ ನಿಮಗ ಕೊಟ್ಟು ಮದುವೆ ಮಾಡ್ಬೇಕಂತ ಬಹಳ ಆಸೆ ಇತ್ತು. ಆದ್ರ ನೀವೇನು ಅಭಿಪ್ರಾಯ ತಿಳಿಸ್ಲಾರ್ದಕ್ಕ ಆ ಈರವ್ವನ ಮಾತು ಕೇಳಿ ಆಕಿ ಹೇಳಿದ್ದೆಲ್ಲ ನಿಜ ಅನ್ಕೊಂಡು ಮಲ್ಲವ್ವನ ಆಕಿ ಅವ್ರ ಅಣ್ಣಗ ಕೊಟ್ಟು ಮದ್ವಿ ಮಾಡಾಕ್ ಕುಂತಿದ್ದೆ. ಗೌಡ್ರ, ನಿಮ್ಮ ಕಾಲ್ಗುಣನೋ ಏನು, ನೀವು ಮದ್ವಿಗ್ ಬಂದಿದ್ದಕ್ಕ ನನ್ನ ಮಗಳ ಜೀವ ಉಳಿತು. ದೈವನ ಈ ಪವಾಡ ಮಾಡೈತ್ರಿ ಗೌಡ್ರ. ನೀವ ನಮ್ಮ ಮಲ್ಲವ್ವನ ಮದ್ವಿ ಮಾಡ್ಕೋರಿ, ನಿಮ್ಮ ಕಾಲಿಗೆ ಬೀಳ್ತೇನಿ. ಛೇ ಛೇ ಗೌಡ್ರ, ಇಂತ ಮಾತಾಡ್ಬೇಡ್ರಿ. ವಯಸ್ಸಿನಾಗ ನೀವು ದೊಡ್ಡೋರು, ನನ್ನ ಕಾಲಿಗೆ ಬಿದ್ರ ನನಗದು ಶ್ರೇಯಸ್ ಅಲ್ಲ. ಆದ್ರೂ ನಿಮ್ ಮಗಳನ್ನೊಮ್ಮೆ ಒಂದ್ ಮಾತು ಕೇಳ್ರಿ ಅಂತ ನನ್ನ ಅಭಿಪ್ರಾಯ. ಗೌಡ್ರ, ನನ್ನ ಮಾತನ್ನ ನನ್ನ ಮಗಳ ಮಲ್ಲವ್ವ ತೆಗೆದ್ ಹಾಕೋದಿಲ್ಲ. ಆದ್ರೂ ಒಂದ್ ಮಾತು ಕೇಳಿದ್ರೆ ಚಲೋ ಇತ್ತು.
ಅಣ್ಣ, ಆ ಹುಡುಗಿ ಏನಾದ್ರೂ ಒಪ್ಪಿಗೆ ಕೊಟ್ರೆ ನೀ ಮದ್ವಿ ಮಾಡ್ಕೊಂತೀಯಾ? ಅಯ್ಯೋ ದೇವ್ರೆ, ಆ ಹುಡುಗಿ ಈ ಮದ್ವಿ ಒಲ್ಲೆ ಅನ್ನಂಗ್ ಮಾಡ್ಪ.
ಆಗ್ಲಿ, ನಿಮ್ಮ ಮನಸ್ಸಿಗೆ ಬೇಜಾರ್ ಮಾಡಾಕ ನನಗೂ ಮನಸ್ಸಿಲ್ಲ. ನನ್ನ ಮಗಳನ್ನ ನಿಮ್ ಮುಂದೆ ಅಕ್ಕಿ ಒಪ್ಪಿಗೆನ ಕೇಳ್ತೇನೆ. ಮಲ್ಲವ್ವ.
ಅಪ್ಪಾಜಿ.
ಮಲ್ಲವ್ವ, ನಾನು ತಪ್ಪು ಮಾಡಿಬಿಡ್ತಿದ್ದೆ. ಆ ದೇವ್ರ ದಯೆಯಿಂದ ಆಗೋ ಅನಾಹುತ ತಪ್ತು. ಯವ್ವ, ನಿನಗೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯನ್ ಬೇ?
ಅಪ್ಪಾಜಿ, ನೀ ಏನ್ ಕೇಳಿದ್ರು ನಾ ಇಲ್ಲ ಅನ್ನೋದಿಲ್ಲ.
ಏನಿಲ್ಲ, ನಮ್ಮ ರಾಜನಗೌಡ್ರ ಜೊತೆ ನಿನ್ನ ಮದ್ವೆ ಮಾಡಿಸ್ಬೇಕಂತ ಮಾಡೇನಿ. ಅವ್ರ ಜೊತೆ ನಿನಗ್ ಮದ್ವೆ ಒಪ್ಪಿಗೆ ಐತ್ಯಾ?
ಅಪ್ಪಾಜಿ, ನಿನಗೆ ಹೆಂಗ್ ತಿಳಿತೈತೋ ಹಂಗ ಮಾಡು. ನಿನ್ನ ನಿರ್ಧಾರನ ನನ್ನ ನಿರ್ಧಾರ. ಅಣ್ಣ, ಇನ್ಯಾಕ್ ತಡ, ಬಾ ಹಸಿ ಮಣಿ ಮೇಲೆ ಕುಂದ್ರ. ಮದ್ವಿ ಮಾಡ್ತೀರಾ? ಮದ್ವಿ ಮಾಡ್ರಿ, ನಾನು ನೋಡ್ತೇನೆ ಈ ಮಲ್ಲ ಒಂದು ರಾಜನಗೌಡಂದು ಮದ್ವಿ ಹೆಂಗ್ ಆಕ್ಕೇತಿ ಅಂತ. ಅಣ್ಣ ನಡಿ. ಅಯ್ಯೋ ದೇವ್ರೆ, ಇದನ್ನೆಲ್ಲ ನನ್ನ ಕೈಲೇ ನೋಡಕ್ಕಾಗಲ್ಲ. ನಾ ಮಾತ್ರ ಈ ಮದ್ವಿನ ನೋಡೋದಿಲ್ಲ, ಆ ಕಾರ್ನ್ಯಾಗ ಹೋಗಿ ಕುಂದಿರ್ತೇನೆ.
ಗೌಡ್ರ, ರೀ ಗೌಡ್ರ.
ಬಾರ ಎಲ್ಲಪ್ಪ, ನನ್ನ ಮಗಳ ಮದ್ವಿ ಮದ್ವಿ ಮುಗಿಸ್ಕೊಂಡು ಇಬ್ರು ಗಂಡ ಹೆಂಡತಿ ಉಂಡ ಹೋಗ್ರಿ.
ಗಿರ್ಜಿ, ನಿನ್ನ ಖುಷಿ ಬಾಳತನ ಇರುದಿಲ್ಲ. ನಾ ಬಿಟ್ಟಿರೋ ಅಸ್ತ್ರ ಸರಿಯಾದ ಟೈಮಿಗೆ ಬಂದು ಚುಚ್ಚಿ ಈ ಮದ್ವಿನ ನಿಲ್ಲಿಸ್ತೈತಿ.
ಏ ಸುಮ್ಕುಂದ್ರಿ ಗೌಡ್ರ, ನಿಮ್ಮ ಮನೆಗೆ ಉಂಡು ಹೋಗಿ ಬೇಕಾಕ ಬಂದಿಲ್ಲ.
ಅಷ್ಟಕ್ಕೂ ನಾವು ಕೂಳಿಗೆ ಗತಿಗೆಟ್ಟವರಲ್ಲ. ಅಣ್ಣ, ಮದ್ವಿಗೆ ತಯಾರಾಗ. ಹೋಗಲೇ ಗಿರ್ಜಿ ಹೋಗ. ಒಂದ ಒಂದ್ ಅವಕಾಶಕ್ಕೋಸ್ಕರ ಕಾಯಕತ್ತೇನಿ. ಅದು ಸಿಕ್ತಂದ್ರ ನಿನ್ನ ಜೀವನಾನು ಮಟಾಶ್ ಮಾಡ್ತಾನೆ.
ಎಲ್ಲಪ್ಪ, ತಿಪ್ಪವ್ವ, ಇಬ್ಬರಿಗೆ ಏನಾಗೈತಿ ನಿಮ್ಗ? ಯಾಕೆ ಹಿಂಗ್ ಮಾತಾಡತ್ತೀರಿ?
ಗೌಡ್ರ, ನೀವು ಊರಿಗೆ ದೊಡ್ಡವರು, ತಿಳಿದವ್ರು, ನಮಗಿಂತ ಮ್ಯಾಲಿದ್ದವ್ರು ಅಂದ ನಿಮಗ ಮರ್ಯಾದೆ ಕೊಟ್ಟು ನಿಮ್ಮ ಹೊಲದಾಗ ಜೀವನ ಪರ್ಯಂತ ದುಡಿದ್ವಿ.
ಯಾರಿಲ್ಲ ಅಂದಾರ ಈಗ?
ನಿಮ್ಮ ಮಗ ನೀವು ಸೇರಿ ನಮ್ಮನ್ನ ಇಲ್ದಂಗ ಮಾಡಾಕತ್ತೀರಿ.
ಎಲ್ಲಪ್ಪಜ್ಜ, ಏನನ್ನೋದು ಬಿಡಿಸ್ ಹೇಳ.
ಏನಾಗೈತೆ ಅನ್ನೋದು?
ಇನ್ನು ಏನಾಗ್ಬೇಕಪ್ಪ ತಿರ್ಕಪ್ಪ, ನಾವು ಬಡೂರು, ಏನ ಹೊಟ್ಟಿ ಪಾಡಿಗೆ ಮಂದಿ ಹೊಲಕ್ಕೆ ಹೋಗಿ ದುಡಿದು ತಿನ್ನವ್ರು. ನನಗೊಟ್ಟು ಮೈಯಾಗ ಆರಾಮಿಲ್ಲ ಅಂತ ನನ್ನ ಮಗಳು ಶಾರದಾನ ಇವ್ರ ಹೊಲಕ್ಕ ವಾರ್ಯಕ್ಕ ಕಳಿಸಿದ್ನಿ.
ಹೊಲಕ್ಕೆ ಬಂದ್ರ ಏನಾತ?
ಬಡವ್ರ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಇಲ್ಲ ಅಂತ ತಿಳ್ಕೊಂಡಿರ.
ಏ ತಿಪ್ಪಾವಕ, ಏನನ್ನದ ಹೇಳ, ಏನಾಗೈತೆ ಶಾರವ್ಗ?
ಏನಾಗ್ಬೇಕ್ರಿ, ಆಗ್ಬಾರದ್ದ ಆಗೇತಿ.
ನೋಡ್ರಿ, ನಮ್ಮಲ್ಲವನ್ ಮದುವೆ ಐತಿ ಇವತ್ತು, ಏನಾಗೈತೆ ಅನ್ನೋದು ಹೇಳ್ರಿ.
ನಮ್ಮ ಹುಡುಗಿ ದಿನ ನಿಮ್ಮ ಹೊಲಕ್ಕೆ ಬರ್ತಿತ್ತು, ದಾರಿ ತಪ್ಪಿದ ನಿಮ್ಮ ಮಗ ಅದಾನಲ್ಲ, ನನ್ನ ಮಗಳಿಗೆ ಇಲ್ಲದ್ದು ಸಲ್ಲದ್ದು ತಲೆಯಾಗ ಹೋಗಿಸಿ
ಆಕಿಗೆ ಮದ್ವಿ ಮಾಡ್ಕೋತೇನಂತ ಹೇಳಿ ಬಾಜೆ ಕೊಟ್ಟು ನನ್ನ ಮಗಳ ತಲೆ ಕೆಡ್ಸ್ಯಾನ್ರಿ ಗೌಡ್ರ.
ನಾವು ಬಡವ್ರವ, ಅವರು ಶ್ರೀಮಂತರು, ನಮಗ ಅವ್ರಿಗೆ ಹೊಂದಂಗಿಲ್ಲ, ಬೇಡ ಅಂದ್ರು ನನ್ನ ಮಗಳು. ನಾ ಮಾಡ್ಕೊಂಡ್ರ ಈರನ್ ಗೌಡನ್ನ ಮಾಡ್ಕೋತೇನಂತೇಳಿ ಒಂದ ಹಠ.
ಎಲ್ಲ ಮಿಂಡ್ರಿ ಮಗನ, ಇಂಥವೆಲ್ಲ ಕಳ್ಳಾಟ ಮಾಡ್ಯಾನ ಹೊಲ್ದಾಗ. ಹಾ, ತಂದಿಕ್ಕಿಂತ ಮಗನ ಬಲ ಅದ್ನ ಬಿಡು.
ನಿಮ್ ಮಗ ಬೆಳಗರಿತಂದ್ರ ನಮ್ಮ ಮನೆಗೆ ಬರ್ತಾನ. ಎಷ್ಟು ತಿಳಿಸಿ ಹೇಳೇನಿ, ನಮಗ ನಿಮಗ ಒಂದಂಗಿಲ್ಲ ಬೇಡ ಅಂತ. ಅದ್ಯಾಕಾದಿತ್ತ ಶಾರವನ್ನ ನಾ ಮದ್ವಿ ಮಾಡ್ಕೋತೇನಂತೇಳಿ ಅವಂದು ಒಂದ ಆಟ.
ಹಿಂಗ ಮಾತಾಡಿ ಮಾತಾಡಿ ನನ್ನ ಮಗಳು ತಲೆ ಕೆಡಿಸಿ ಇವತ್ತ ನನ್ನ ಮಗಳು ತಂದೆ ತಾಯಿ ಮಾತು ಕೇಳವಲ್ಲಾಗ್ಯಾಳ.
ಗೌಡ್ರ, ನಿಮಗ ಕಾಲ್ ಮುಗಿದ್ ಕೇಳ್ಕೊತೇನ್ರಿ, ನನ್ನ ಮಗಳನ್ನ ನಿಮ್ ಮನಿ ಸೊಸಿ ಮಾಡ್ಕೋರಿ.
ಬಡವರು ಅಂತ ತಾತ್ಸಾರ ಮಾಡ್ಬೇಡ್ರಿ, ನನ್ನ ಮಗಳು ಏನಾರ ಮಾಡ್ಕೊಂಡ್ರ ಏನ್ ಮಾಡ್ಲಿ?
ಎಲ್ಲಪ್ಪ, ಏನಂತ ಮಾತಾಡಕತ್ತಿ ನೀನ? ಕಾಕ, ಇಲ್ಲೇ ಮಲ್ಲವನ್ ಮದುವೆ ನಡಿಬೇಕಾಗೈತಿ. ಈ ವಿಚಾರನ ಸೂಕ್ಷ್ಮವಾಗಿ ಮಾತಾಡೋಣ. ಎಲ್ಲಪ್ಪಜ, ನೀ ಏನು ತಲೆ ಕಟ್ಸ್ಕೊಬೇಡ. ನಿನ್ನ ಮಗಳಿಗೆ ನಿನಗ ನ್ಯಾಯ ಸಿಕ್ಕ ಸಿಕ್ತತಿ. ನಮ್ಮ ಮನೆಗೆ ಹೋಗಿ ಈ ವಿಷಯದ ಬಗ್ಗೆ ಮಾತಾಡೋಣ.
ಯಾರ ಬಗ್ಗೆ ಮಾತಾಡಕತ್ತಾರ ಇವ್ರು? ಏನ ಗದ್ಲಾಗೈತಿ ಅಂತ ಅನಸ್ತತಿ.
ಕಾಕ, ನಡಿ ಈಗ ನಮ್ಮ ಮನಿಗೆ. ರಾಜನ್ ಗೌಡ್ರು ತಯಾರಾಗಕ್ ಹೋಗ್ಯಾರ, ಅವ್ರು ಬರೋದ್ರಾಗ ಇವ್ರದು ಬಗೆಹರ್ಸುನು. ನಡಿಪ, ಈ ಬೋಸಡಿ ಮಗ ಏನೇನ್ ಕಂತ್ರಾಟ ಮಾಡ್ಯಾನ ನೋಡುನು.
ಇವ್ರಿಬ್ರು ಗಂಡ ಹೆಂಡತಿ ಬಂದು ಇಲ್ಲೇ ಕಳಕುಂತಾರ. ಏನ ಗುಟ್ಟ ಐತಿ ಇವ್ರದ? ತಡಿ, ಏನನ್ನ ತಿಳ್ಕೊಂಡ್ರ ಈ ಮದ್ವಿ ನಿಲ್ಸಾಕ ನನಗೇನ್ರ ಒಂದ್ ಅಸ್ತ್ರ ಸಿಕ್ಕ ಸಿಕ್ತತಿ. ಈ ಶಾರಿ ಅಪ್ಪ ಅವ್ವ ನಮ್ಮನಿಗೆ ಯಾಕೆ ಬಂದಿದ್ರ? ಮೊನ್ನೆರ ಹೋಗಿ ಆ ಶಾರಿಗೆ ಚೀಮಾರಿ ಹಾಕಿ ಬಂದಿದ್ನಿ. ಅವ್ರಪ್ಪ ಅವನ್ನ ನಮ್ಮನಿಗೆ ಕಳ್ಸಾಳಂದ್ರ ಇದೇನೇವ ತಲ್ಯಾಗ 16 ಇಸಯ ಬರಾಕುಂತಾವ. ಈರನ್ಗೌಡ ಏನ ಕುತ್ತ ತಂದಾನ. ಅಕ್ಕವ ನೀಲ, ಅಕ್ಕವ ನಿನ್ ಮದುವೆ ನಿಂತತಂತ.
ತಂಗಿ, ಅಕ್ಕವನ್ ಮದುವೆ ನಿಂತಿಲ್ಲ, ಇನ್ ಮೇಲೆ ಆಕ್ಕೇತಿ.
ಹೌದಾ ಅಕ್ಕವ, ನಿನ್ ಮದ್ವಿ ಈಗ ಆಕತ್ಯಾ? ಹ್ಞೂ ನೀಲ, ಬಾ ಇಲ್ಲಿ ಕುಂದ್ರ. ಅಕ್ಕವ, ಇವ್ರಿಬ್ರು ಯಾರು? ನನ್ನ ಹೆಸರು ಅನು ಅಂತ, ಇವ ನಮ್ ತಮ್ಮ ಅಭಯ್. ಹೌದಾ? ಅಲ್ಲ ಮರೆಯ, ನಾವು ಮನ್ಯಾಗ ಮಾತಾಡ್ಕೊಂಡು ಬಂದಿದ್ದೇನ, ನೀ ಇಲ್ಲೇ ಮಾತಾಡಕತ್ತಿದ್ದೇನ? ಮಲ್ಲವನ ಮದ್ವಿ ದಿನ ಬಾಯ್ ಮಾಡಿದ್ವಿ ಅಂದ್ರೆ ಹೆದರಿ ನಮ್ಮ ಮಗಳನ್ನ ಕಣ್ಣು ಮುಚ್ಕೊಂಡು ಮಾಡ್ಕೊಂತಾರ. ಯಾಕಂದ್ರ ಮಂದ್ಯಾಗ ಮಾನ ಮರ್ಯಾದಿ ಹೊಕ್ಕತಿ ಅಂತ ಹೇಳಿ ಮಾತಾಡ್ಕೊಂಡು ಈಗ ಕದ್ದು ಮುಚ್ಚಿ ಮಾತಾಡಕ ಈ ತಿರ್ಕನ ಮನೆಗೆ ಬಂದೇನ?
ತಿಪ್ಪಿ, ಅವರು ಮೊದಲ ದೊಡ್ಡ ಮಂದಿ, ಅವ್ರು ಹೇಳಿದ್ದಕ್ಕ ಹ್ಞೂ ಅನ್ಬೇಕಾಕತಿ. ನಮ್ಮಂತಲೇ ಏನು ಜಿಗಟಿಲ್ಲ, ಒಟ್ಟು ನೆನಪಿರ್ಲಿ ನೆನಪಿರ್ಲಿ, ಯಾರಿಗಿ ಗೊತ್ತಾಗ್ಬಾರ್ದು ಈರನ್ ಗೌಡನ್ ಹಿಂದ ನಮ್ಮ ಮಗಳನ್ನ ನಾವ ಬೆನ್ ಹಚ್ಚೇವಿ ಅಂತ.
ತಾಳದವ ಬಾಳ್ತಾನಂತ, ತಡ್ಕೋ ಒಂದಿಟ. ಆ ಈರನ್ ಗೌಡಗ ಹೆಂಗಾರ ಮಾಡಿ ನನ್ನ ಮಗಳನ್ನ ಗಂಟ್ ಹಾಕಿ ಹಾಕ್ತಾನಿ.
ತಂದೆ ಮಗಳು ಕನಸ್ ಕಾಣ್ರಿ, ಮಂದ್ಯಾಗ ಅವ್ರ ಮಾನ ತೆಗಿಲಿಕ್ಕ ಬಗ್ಗುದಿಲ್ಲ. ಕಬ್ಬಣ ಕಾದಾಗ ಬಡಿಬೇಕು, ಆರಿಂದ ಬಗ್ಗಂಗಿಲ್ಲ. ಮದ್ವೆ ಮಂಟಪದಾಗ ಪಟ್ಟಿ ಹಿಡ್ಕೊಂಡು ಕುಂತ್ವಿ ಅಂದ್ರ ಜಕ್ಕಸ್ತ ನನ್ನ ಮಗಳನ್ನ ಅವ್ರ ಮನಿ ಸೊಸಿ ಮಾಡ್ಕೊಂತಾರ.
ತಿಪ್ಪಿ, ಸಿಟ್ಟಿನ್ಯಾಗ ಮೂಗು ಕೊಯ್ಕೊಂಡ್ವಿ ಅಂದ್ರ ಅದ್ ಎಂದು ಹೊಳ್ಳಿ ಬರುದಿಲ್ಲ. ನಾವು ನ್ಯಾಯ ಕೇಳೋನು. ನಮಗ ನ್ಯಾಯ ಕೊಡ್ಬೇಕಂದ್ರ ನನ್ನ ಮಗಳಿಗೆ ಅವ್ರ ಮಗ ಬಾಳು ಕೊಡಾಕ ಬೇಕ.
ಏನ ಏನ ಈ ದೊಡ್ಡ ಮಂದಿದು ತಿಳಿಯಂಗಿಲ್ಲ.
ಸುಮ್ನಿರ, ಬಂದ್ರವ್ರು.
ಕಾಕ, ಇಲ್ಲಿ ಏನೈತಿ ಬಿಡೆ ಬಿಟ್ಟ ಮಾತಾಡೋನು. ಯಾಕಪ್ಪ, ಅವನ ನೆಟ್ಟಗ ಸಾಲಿನೂ ಕಲೀಲಿಲ್ಲ, ಹೊಲ್ದಾಗರ ಬಾಳೆ ಮಾಡ್ತಾನಂದ್ರ ದೊಡ್ಡ ಬಾಳೆ ಮಾಡಿ ನನಗ ಕೂತು ತಂದಾನ. ಕಾಕ, ಸಮಾಧಾನ ಮಾಡ್ಕೋ, ಇದಕ್ಕೆಲ್ಲ ಒಂದು ಉಪಾಯ ಹೇಳ್ತಾನೆ. ತಿರ್ಕಪ್ಪ, ಏನಾರ ಮಾಡಪ್ಪ, ನಮ್ಮ ಮಲ್ಲವನ ಮದುವೆ ಸುಸೂತ್ರ ಆಗ್ಬೇಕ. ಈ ಬೋಸಡಿ ಮಗನ ಒದ್ದು ಮನಿ ಬಿಟ್ಟು ಹೊರಗಾಕ್ತಾನಿ. ಕಾಕ, ಈ ವಿಚಾರ ಎಲ್ಲ ನನ್ನ ಮೇಲ್ ಬಿಡು, ನಾನ ಮಾತಾಡ್ತೇನೆ. ತಿರ್ಕಪ್ಪ, ಅವ್ರು ಕೂಡ ಮಾತಾಡುವಂತ ಶಕ್ತಿ ನನ್ನಲ್ಲಿಲ್ಲ, ನೀನ ಮಾತಾಡಿ ಬಗೆಹರಿಸು. ಎಲ್ಲಪ್ಪಜ್ಜ.